ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Lok Sabha ಎಲೆಕ್ಷನ್ 2024 ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈಗ ನಾವು ಯಾವ ಪಕ್ಷ ಗೆಲ್ಲುತ್ತೆ ಅಂತ ಎಲ್ಲರಲ್ಲೂ ಕೂಡ ಚರ್ಚೆ ಇರುತ್ತೆ. ಪಕ್ಷಾತೀತವಾಗಿ 2024 Lok Sabha ಎಲೆಕ್ಷನ್ ಯಾರು ಗೆಲ್ತಾರೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಗ್ರಹಗಳು, ನಕ್ಷತ್ರಗಳು, ನರೇಂದ್ರ ಮೋದಿಯವರ ಜಾತಕ ಏನು ಹೇಳುತ್ತೆ, BJP ಪಕ್ಷದ ಜಾತಕ ಏನು ಹೇಳುತ್ತೆ, ನಮ್ಮ ಭಾರತ ದೇಶದ ಜಾತಕ ಏನು ಹೇಳುತ್ತೆ, ಎಲ್ಲ ವಿಚಾರವನ್ನು ಈ ವಿಡಿಯೋದಲ್ಲಿ ನಾನೆಲ್ಲ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟಿಂಗ್ ಇಂದ ಎಂಡ್ವರೆಗೂ ನೋಡಿ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ಗೆ ನೀವು ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಈ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಇದು ಶ್ರೀ ಕ್ರೋಧಿನಾಮ ಸಂವತ್ಸರ ಯುಗಾದಿ ಭವಿಷ್ಯವನ್ನ ಕೂಡ ನಾನು ತಿಳಿಸಿದ್ದೀನಿ. ಈ ಹೆಸರು ಹೇಳ್ದಂಗೆ ಕ್ರೋಧಿನಾಮ ಸಂವತ್ಸರ, ಅದರಂತೆ ಈಗ ರಾಜ ಕೂಡ ಕುಜ ಆಗಿರೋದ್ರಿಂದ ಸ್ವಲ್ಪ ಯುದ್ಧಗಳ ಭೀತಿ ಕೂಡ ಇರುತ್ತೆ ಅನ್ನುವಂಥದ್ದನ್ನ ಯುಗಾದಿ ಭವಿಷ್ಯದಲ್ಲಿ ಕೂಡ ತಿಳಿಸಿದ್ದೀನಿ. ಈಗ ಚರ್ಚೆ ನಾನು ಮಾಡ್ತಾ ಇರುವಂಥದ್ದು, ನರೇಂದ್ರ ಮೋದಿಯವರು ಸಂಸತ್ನಲ್ಲಿ BJP 370ಕ್ಕೂ ಹೆಚ್ಚು ಸ್ಥಾನವನ್ನ ಗೆಲ್ಲುತ್ತೆ, ಅವರ ಜೊತೆಗಿರುವಂತಹ ಮೈತ್ರಿಕೂಟ 400 ಗಡಿ ದಾಟುತ್ತೆ 543 ಸದಸ್ಯರಲ್ಲಿ ಅಂತ ಪ್ರತಿಪಾದಿಸಿದ್ರು. ಹಾಗಾದ್ರೆ ಅವ್ರು ಹೇಳ್ದಂಗೆನೆ 400ಗಿಂತ ಜಾಸ್ತಿ ಸೀಟು ಗೆಲ್ತಾರ? ನರೇಂದ್ರ ಮೋದಿ ಅವರ ಜಾತಕ ಏನ್ ಹೇಳುತ್ತೆ? ಫೌಂಡೇಶನ್ ಜಾತಕ ಆಫ್ ಭಾರತ ಸ್ವಾತಂತ್ರ್ಯ ಬಂದಂತಹ ದಿನ 15 ಆಗಸ್ಟ್ 1947. ಹಾಗಾದ್ರೆ ಆ ಜಾತಕ, ಫೌಂಡೇಶನ್ ಜಾತಕ ನೋಡಿದಾಗ ಚಂದ್ರ ಕರ್ಕಾಟಕ ರಾಶಿ, ಚಂದ್ರನಿಂದ ಅಷ್ಟಮದಲ್ಲಿ ಶನಿ ಸಂಚಾರ ಆಗ್ತಾ ಇದ್ದಾನೆ. ಹಿಂಸೆ, ಹಗರಣಗಳು, ವಿವಾದಗಳನ್ನ ಕೇಂದ್ರ ಸರ್ಕಾರಕ್ಕೆ ತೊಂದರೆ ಕೊಡುತ್ತೆ ಅನ್ನುವಂಥದ್ದು ಭಾರತ ದೇಶದ ಜಾತಕದಿಂದ ನಾವು ಕಂಡುಹಿಡಿಯಬಹುದು. ಹಾಗಾದ್ರೆ ನರೇಂದ್ರ ಮೋದಿಯವರ ಜಾತಕ ಏನ್ ತಿಳಿಸುತ್ತೆ? 17 ಸೆಪ್ಟೆಂಬರ್ 1950ನೇ ಇಸ್ವಿ 12 ಗಂಟೆ 9 ನಿಮಿಷಕ್ಕೆ ವಡಾನಗರ್ ಗುಜರಾತಲ್ಲಿ ನರೇಂದ್ರ ಮೋದಿಯವರ ಜನನ ಆಗಿದೆ. ಅವರ ಜಾತಕದ ಪ್ರಕಾರ ವೃಶ್ಚಿಕ ಲಗ್ನ, ಮಂಗಳ ಮತ್ತು ಚಂದ್ರ ವೃಶ್ಚಿಕ ರಾಶಿಯಲ್ಲಿ, ಕುಂಭ ರಾಶಿಯಲ್ಲಿ ಗುರು ವಕ್ರಿ, ಮೀನ ರಾಶಿಯಲ್ಲಿ ರಾಹು, ಆಮೇಲೆ ಶನಿ ಶುಕ್ರ ಸಿಂಹ ರಾಶಿಯಲ್ಲಿ, ಕೇತು ವಕ್ರಿ ಬುಧ ಮತ್ತು ಸೂರ್ಯ ಕನ್ಯಾ ರಾಶಿಯಲ್ಲಿ ಸಂಚಾರ ಅವರ ಜನ್ಮ ಜಾತಕದಲ್ಲಿ. ಇವ್ರ ಜನ್ಮ ಜಾತಕದಲ್ಲಿ ಚಂದ್ರನ ಜೊತೆಗೆ ಮಂಗಳ, ಶಶಿಮಂಗಳ ಯೋಗ, ಇದು ಒಂದು ರಾಜಯೋಗ, ಉತ್ತಮ ರಾಜಯೋಗವನ್ನ ನರೇಂದ್ರ ಮೋದಿಯವರ ಜಾತಕ ತೋರಿಸುತ್ತೆ. ಆರನೇ ಮನೆ ಅಧಿಪತಿ ಲಗ್ನದಲ್ಲೇ ಇರೋದ್ರಿಂದ ಶತ್ರುಗಳನ್ನ ಗೆಲ್ಲುವಂತಹ ಯೋಗ ತೋರಿಸುತ್ತೆ. ಶತ್ರು ಹಂತ, ಯಾರು ಶತ್ರುಗಳು ಜಾಸ್ತಿ ಆದಷ್ಟು ನರೇಂದ್ರ ಮೋದಿಯವರಿಗೆ ಮೌನ ಆಗ್ಬಿಡ್ತಾರೆ, ಅವ್ರಿಗೆ ಶಕ್ತಿ ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ಅದು ಅವರ ಜಾತಕದ ಫಲ. ಇವಾಗ ಅಟ್ ಪ್ರೆಸೆಂಟು ಮಂಗಳ ಮಹಾದಶೆ ಮತ್ತು ಶನಿ ಅಂತರ್ಭುಕ್ತಿ ನಡೀತಾ ಇದೆ 6/6/2024ವರೆಗೂ. ಹಾಗಾದ್ರೆ ನರೇಂದ್ರ ಮೋದಿಯವರು ಮತಭಾರತ ಕಾರ್ಯಕ್ರಮ ಟಿವಿ ಪ್ರೋಗ್ರಾಮ್ ಅಲ್ಲೆಲ್ಲ ಹೇಳಿದ್ದೆ, 10 ವರ್ಷ ನರೇಂದ್ರ ಮೋದಿಯವರೇ ಪ್ರಧಾನಮಂತ್ರಿಗಳಾಗ್ತಾರೆ ಅಂತ. ಹಾಗಾದ್ರೆ ಮೂರನೇ ಅವಧಿಗೂ ಕೂಡ ಇವರೇ ಪ್ರಧಾನಮಂತ್ರಿಯಾಗಿ ಮರು ಆಯ್ಕೆ ಆಗ್ತಾರಾ ಅನ್ನುವಂತಹ ಪ್ರಶ್ನೆ ತುಂಬಾ ಜನಕ್ಕೆ ಇರೋದ್ರಿಂದ ತುಂಬಾ ಜನ ನನಗೆ ಕೇಳಿದ್ರು, ಗುರುಜಿ ಮೂರನೇ ಬಾರಿ ಕೂಡ ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಮಂತ್ರಿಗಳಾಗ್ತಾರಾ, ಅವ್ರ ದಶಾಭುಕ್ತಿ ಏನ್ ತಿಳಿಸುತ್ತೆ, ಅವರ ಜಾತಕ ಏನ್ ತಿಳಿಸುತ್ತೆ ಅಂತ. ನೋಡಿ, ದಶಾ ಮತ್ತೆ ಭುಕ್ತಿ ಇಬ್ಬರು ಕೂಡ ಶತ್ರುಗಳು, ಮಂಗಳನಿಗೂ ಮತ್ತು ಶನಿಗೂ ಆಗ್ ಬರಲ್ಲ. ಹಾಗಾದ್ರೆ ಶನಿ ಭುಕ್ತಿ ನಡೀತಾ ಇದೆ, ಆದ್ರೆ ಶನಿ ಎನ್ನ ಪಂಚಮಾಧಿಪತಿಯಾದ ಪರಿವರ್ತನೆ ಮಾಡುವಂತಹ ಗುರುವಿನ ದೃಷ್ಟಿ, ಶನಿ ಮತ್ತೆ ಕುಜ, ಶನಿ ಮತ್ತು ಗುರು ಪರಸ್ಪರ ದೃಷ್ಟಿಸ್ತಾ ಇರೋದ್ರಿಂದ, ಶನಿ ದುಷ್ಟನಾಗಿದ್ರು ಕೂಡ ದುಷ್ಟ ಆಗಿರೋದ್ರಿಂದ ಕಳೆದ 2 ಅವಧಿ ಒಟ್ಟು 10 ಇಯರ್ಸ್ ಪೂರ್ಣ ಬಹುಮತವನ್ನ ಪಡೆದಿದ್ರು ನರೇಂದ್ರ ಮೋದಿ ಮತ್ತೆ ಅವರ ಸರ್ಕಾರ. ಆದ್ರೆ ಈ ವರ್ಷ 2024 ಪೂರ್ಣ ಬಹುಮತ ಪಡೆಯುವುದಕ್ಕೆ ಆಗೋದಿಲ್ಲ. ತನ್ನ ಸರ್ಕಾರವನ್ನ ರಚಿಸಬೇಕಾದ್ರೆ ಹೊಸ ಮೈತ್ರಿಯನ್ನ ಕಟ್ಕೋಬೇಕಾಗಿ ಬರುವಂತಹ ಪರಿಸ್ಥಿತಿ BJP ಸರ್ಕಾರಕ್ಕೆ, NDAಗೆ ಬರುವ ಸಾಧ್ಯತೆಗಳಿದೆ. ಆಮೇಲೆ ಇವರ ದಶಾಭುಕ್ತಿ 5/6/2024ರಿಂದ 2/6/25ವರೆಗೂ ಮಂಗಳನ ಮಹಾದಶೆ, ಬುಧ ಭುಕ್ತಿ ಆರಂಭ ಆಗುತ್ತೆ. ಅವಾಗ ಬುಧನ ಅಂತರ್ದಶಾಭುಕ್ತಿಗಳಲ್ಲಿ ಇವರಿಗೆ ಅನಾರೋಗ್ಯ, ನರಗಳ ತೊಂದರೆಗಳು ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಆಮೇಲೆ ಇವರ ಮಂತ್ರಿಮಂಡಲದಲ್ಲಿ ಮಾಡಿರುವಂತಹ ಕೆಲವರು ಮಾಡಿರುವ ತಪ್ಪು ಹಗರಣಗಳು ಹೊರಬೀಳುವ ಸಾಧ್ಯತೆಗಳು ಕೂಡ ಇದೆ. ಹಾಗಾದ್ರೆ ಭಾರತದಲ್ಲಿ 2024ರ ಸಾರ್ವತ್ರಿಕ ಚುನಾವಣೆಗಳಲ್ಲಿ ಒಂದು ಹೊಸ ಮೈತ್ರಿಗಳ ಸಹಾಯದಿಂದ ಬಿಜೆಪಿಯು ಮುಂದಿನ ಸರ್ಕಾರವನ್ನು ರಚಿಸಲು ಸಾಧ್ಯವಾಗುತ್ತದೆ ಅನ್ನುವಂಥದ್ದು ಜ್ಯೋತಿಷ್ಯ ವಿಶ್ಲೇಷಣೆಯನ್ನ ನಾನು ನಿಮ್ಗೆ ಮಾಡಿದ್ದೀನಿ. ಅದು ಅಟ್ ಪ್ರೆಸೆಂಟ್ ಸಿಚುಯೇಷನ್ ಅಲ್ಲಿ ಆ ತರ ಕಂಡು ಬರ್ತಾ ಇದೆ. ಇದು ಪ್ಯೂರ್ಲಿ ಪ್ಲಾನೆಟ್ಸ್ ಅಂಡ್ ನಕ್ಷತ್ರಗಳ ಆಧಾರದ ಮೇಲಾಗಿದೆ, ಪಕ್ಷಾತೀತವಾಗಿ ವಿಶ್ಲೇಷಣೆ ಆಗಿದೆ. ಪ್ರಿಯ ವೀಕ್ಷಕರೇ, ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನ ಮತ್ತೆ ಭೇಟಿ ಮಾಡ್ತೀನಿ. ನಮಸ್ಕಾರ. ನಿಮಗೆಲ್ಲ ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಿ ನಿಮಗೆ ಒಳ್ಳೇದಾಗಲಿ ಅಂತ ಶಿವನ ಹತ್ರ ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ಹಾಗಾದ್ರೆ ನಮ್ಮ ಭಾರತ ದೇಶದಲ್ಲಿ ಒಳ್ಳೆ ಮಳೆ ಆಗ್ಬೇಕು, ಬೆಳೆ ಆಗ್ಬೇಕು ಅಂದಾಗ ಶಿವನಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡ್ತಾ ವರುಣನ ಧ್ಯಾನ ಮಾಡೋದು, ವರುಣನ ಮಂತ್ರ ಜಪ ಮಾಡೋದ್ರಿಂದ ಮಳೆ ಆಗುತ್ತೆ. ಯಾಕಂದ್ರೆ ಈ ವರ್ಷ ಸ್ವಲ್ಪ ಮಳೆ ಆಗೋದು, ಮಳೆ ಆಗುತ್ತೆ, ಬಿಸಿಲಿನ ತಾಪ ಕೂಡ ಇರುತ್ತೆ. ವಾರ ಭವಿಷ್ಯ ಕಾರ್ಯಕ್ರಮಗಳನ್ನು ತಿಳಿಸಿದ್ದೀನಿ, ಯಾವ ತಾರೀಕಲ್ಲಿ ಮಳೆ ಆಗುವ ಸಾಧ್ಯತೆಗಳಿದೆ ಅಂತ. ಭಾರತ ದೇಶಕ್ಕೆ ಬೆಂಕಿ ಅವಘಡಗಳು ಕೂಡ ಸಂಭವಿಸುವ ಸಾಧ್ಯತೆಗಳಿದೆ ಅನ್ನುವಂತಹ ವಿಚಾರವನ್ನು ಕೂಡ ನಿಮಗೆ ತಿಳಿಸಕ್ಕೆ ನಾನು ಇಚ್ಛೆ ಪಡ್ತೀನಿ. ನಮಸ್ಕಾರ, ಧನ್ಯವಾದಗಳು.